ಗಿಫ್ಟ್ ಎಫೆಕ್ಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ವೀರೇಶ್ ವೀರಪ್ಪ. ರಾಜ್ಯ ರಾಜಕಾರಣದಲ್ಲಿಯೇ ಅಥವಾ ರಾಜ್ಯ ರಾಜಕಾರಣದ ಇತಿಹಾಸದಲ್ಲಿಯೇ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂತಹ ಕೆಲವೇ ಕೆಲವು ರಾಜಕಾರಣಿಗಳಲ್ಲಿ ಡಿ ದೇವರಾಜ ಅರಸೂರವರನ್ನ ಬಿಟ್ರೆ ಎರಡನೇ ಅರಸು ಅಂತ ಹೇಳಿದ್ರೆ ಅದು ನಮ್ಮ ನಿಮ್ಮೆಲ್ಲರ ಸಿದ್ದರಾಮಯ್ಯ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇದು ಅತಿಶಯೋಕ್ತಿಗೆ ಅಂತ ಹೇಳ್ತಾ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿ ತಮ್ಮ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಇವರಿಗೆ ಶುದ್ಧ ಹಸ್ತ, ಭ್ರಷ್ಟಾಚಾರ ರಹಿತ ರಾಜಕಾರಣಿ ಇಂತೆಲ್ಲ ಒಂದಷ್ಟು ಹೆಸರುಗಳಿದ್ರು ಕೂಡ ಒಂದ್ ಹೆಸರಂತೂ ಅಥವಾ ಒಂದು ಕಪ್ಪು ಚುಕ್ಕಿ ಅಂತೂ ಇವ್ರ ಮೇಲೆ ಬಿದ್ದೇ ಇದೆ. ಎಸ್, ಅದು ಗಿಫ್ಟ್ ಎಫೆಕ್ಟ್. ಇದೇ.